ಬಿಸಿ ಕಮ್ಮಿಯಾಗಿದೆ, ತಂಪು ಶುರುವಾಗಿದೆ. ನಮ್ಮ ಒಳಗಿದ್ದ ಬೆಂಕಿಯು ಕಮ್ಮಿಯಾಗಿ ಒಳಗೆ ತಂಪು ಬಂದ ಕಾರಣ ಇಲ್ಲಿ ಬಂದಿದ್ದೇವೆ ನಾವು. ನಾನು ಯಾವ ಸಿದ್ಧಾಂತಿಯೂ ಅಲ್ಲ ಸ್ವಾಮಿ. ನನಗೆ ಎಡವೂ ಇಲ್ಲ, ಬಲವೂ ಇಲ್ಲ, ಮಧ್ಯವೂ ಇಲ್ಲ, ಎಂಥದೂ ಇಲ್ಲ. ಎಡದಿಂದ ಬಲದಿಂದ ಮಧ್ಯದಿಂದ ಸಮಾನ ದೂರದಲ್ಲಿಯೂ ಸಮಾನ ಹತ್ತಿರದಲ್ಲೂ ಇದ್ದೇನೆ. ಯಾಕೆಂದರೆ ಸಿದ್ಧಾಂತಕ್ಕೆ ಬೇಕಾಗೋದು ತಲೆ. ನಾನು ತಲೆಯ ಮನುಷ್ಯ ಅಲ್ಲ, ನಾನು ಭಾವದ ಮನುಷ್ಯ, ನಾನು ಹೃದಯದ ಮನುಷ್ಯ. ಸುಮಾರು ವರ್ಷ ಆಯಿತು RSS ಸಂಘ ಪರಿವಾರ ಚಟುವಟಿಕೆಗಳಿಂದ ಹೊರಗೆ ಬಂದು. ಬಹುಶಃ ಸುಧೀರ್ ಮುರಳಿಯವರು, ನಿಕೇತ್ ರಾಜರು, ನಮ್ಮ ಎಂ ಜೆ ಹೆಗಡೆಯವರು ಇವರೆಲ್ಲ ನೇರ ಆರ್ ಎಸ್ ಎಸ್ನ ಒಳಗಡೆ ಇದ್ದವರಲ್ಲ, ಆರ್ ಎಸ್ ಎಸ್ನ ಪರಿವಾರ ಸಂಘಟನೆಗಳೆಲ್ಲ ಇದ್ದವರು. ನಾನು ನೇರ ಆರ್ ಎಸ್ ಎಸ್ನ ಒಳಗಡೆ ಇದ್ದೆ. ಹಾಗಾಗಿ ನಾನಲ್ಲಿ ಏನು ಮಾಡ್ತಿದ್ದೆ, ಅದರ ಅಡ್ಡ ಪರಿಣಾಮ ಏನು, ಇದನ್ನೆಲ್ಲವನ್ನು ಗ್ರಹಿಸಿದ್ದೇನೆ. ಇದರ ಸಣ್ಣ ಸಣ್ಣ ಮಕ್ಕಳನ್ನು ಆಟದ ಹೆಸರಿನಲ್ಲಿ, ಹಾಡಿನ ಹೆಸರಿನಲ್ಲಿ, ಅಥವಾ ಒಂದು ಸಣ್ಣ ಚಾರಣ ಹೋಗುವ ಹೆಸರಿನಲ್ಲಿ, ಬೆಳೆದೆಂಗ್ಲ ಊಟದ ಹೆಸರಿನಲ್ಲಿ, ಕತೆ ಹೇಳುವ ಕತೆ ಕೇಳುವ ಹೆಸರಿನಲ್ಲಿ ಒಟ್ಟು ಸೇರಿಸ್ತಾ ಒಟ್ಟು ಸೇರಿಸ್ತಾ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಸಿದ್ಧಾಂತವನ್ನು ತಲೆಯೊಳಗೆ ತುಂಬಲಿಕ್ಕೆ ಶುರುವಾಗ್ತದೆ. ಇದೀಗ ಎಲ್ಲಿಯವರೆಗೆ ತಲುಪಿದೆ? ನಾವೊಂದು ಸಣ್ಣ ಗುಂಪಲ್ಲಿ ಇಲ್ಲಿದ್ದೇವೆ. ಇಲ್ಲಿ ಏನು ನಡೀತಾ ಉಂಟು ಅನ್ನೋದು ಇಲ್ಲಿಂದ ಒಂದು ಐವತ್ತು ಮೀಟರ್ ಹೊರಗೆ ಹೋದವರಿಗೆ ಈ ಲೋಕ ಗೊತ್ತಿಲ್ಲ. ಅಲ್ಲಿ ಏನಾಗ್ತಾ ಇದೆ ನಮಗೆ ಇಲ್ಲಿ ಗೊತ್ತಿಲ್ಲ. ಆದರೆ ವಾಸ್ತವ ಹೇಗಾಗಿದೆ ಅಂತ ಕೇಳಿದರೆ, ಈ ಕಳೆದ ಅನೇಕ ವರ್ಷಗಳಿಂದ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ RSS ಶುರುವಾದದ್ದು. ಈ ಇಷ್ಟು ದೀರ್ಘ ವರ್ಷಗಳಲ್ಲಿ ಒಂದು ವ್ಯವಸ್ಥಿತವಾದ ಕಾರ್ಯ ಪದ್ಧತಿ, ಒಂದು ವ್ಯವಸ್ಥಿತವಾದಂತಹ ಕಾರ್ಯಯೋಜನೆಯ ಮೂಲಕ ಇದು ಆಕಸ್ಮಿಕವಾಗಿ ಇಷ್ಟು ಸಮಯ ಇದು ಬೆಳೆದದ್ದಲ್ಲ. ಒಂದು ಯೋಜಿತ ಕಾರ್ಯಪದ್ಧತಿ ಉಂಟಲ್ಲಿ. ಅದನ್ನು ನಾವು ಒಪ್ಪಿಕೊಳ್ಳದೆ ಇರ್ಬೋದು, ಆದರೆ ಅದಕ್ಕೆ ದೊಡ್ಡ ಶಕ್ತಿ ಉಂಟು. ಇಲ್ಲದಿದ್ದರೆ ಇಷ್ಟು ಪ್ರಭಾವಿಯಾಗಿ ಇಷ್ಟು ವ್ಯಾಪಕವಾಗಿ ಅದು ಆವರಿಸಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಇದು ಒಪ್ಪಿಕೊಳ್ಳಬೇಕಾದ ಸಂಗತಿ. ನಾವು ಆ ಸಿದ್ಧಾಂತ ಇವತ್ತು ಹೇಗಾಗಿದೆ ಅಂತ ಕೇಳಿದರೆ, ನಮ್ಮ ನ್ಯೂಸ್ ಚಾನೆಲ್ಗಳ ಬರಹಗಾರ, ವರದಿಗಾರ, ಆ್ಯಂಕರು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಅಥವಾ ರೆವೆನ್ಯೂ ಡಿಪಾರ್ಟ್ಮೆಂಟಿನ ಉದ್ಯೋಗಿಗಳು ಇಂದ ಹಿಡಿದು ನ್ಯಾಯಾಧೀಶರವರೆಗೂ ಈ ಸಿದ್ಧಾಂತ ಕಳೆದ ಇಷ್ಟು ದೀರ್ಘ ಅವಧಿಯಲ್ಲಿ ಗೊತ್ತಿಲ್ಲದ ರೀತಿಯಲ್ಲಿ ತಲುಪಿ ಆಗಿದೆ.
ನಾವು ಎದುರು ನಮ್ಮ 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 ದೌರ್ಬಲ್ಯ ಎಂಥದ್ದು, ನಮ್ಮ ಶಕ್ತಿ ಎಂಥದ್ದು, ಈ ಸಿದ್ಧಾಂತವನ್ನು ಹರಡಿಸಲಿಕ್ಕೆ ಹೊರಟವರ ಶಕ್ತಿ ಎಂಥದ್ದು, ಅವರ ದೌರ್ಬಲ್ಯ ಎಂಥದ್ದು ಅಂತ ಅರ್ಥ ಮಾಡಿಕೊಳ್ಳದೆ ನಾವು ಒಟ್ಟು ಒಂದೇ ಧಾಟಿಯಲ್ಲಿ ಮಾತಾಡ್ತಾ ಹೋದರೆ ನಮ್ಮ ನೆಮ್ಮದಿಗೆ ನಾವು ಏನೋ ಮಾಡಿದ್ದೇವೆ ಅಂತ ಅನ್ನಿಸಿಬಿಡುವುದು ಹೊರತು ನಿಜವಾದ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾವು ಒಂದು ವ್ಯವಸ್ಥಿತವಾದಂತಹ ಆಲೋಚನೆ, ಈ ಸಿದ್ಧಾಂತ ಉಂಟಲ್ಲ, ಈ ಸಿದ್ಧಾಂತ ಯಾವ ಸಿದ್ಧಾಂತವೂ ಅಪಾಯಕಾರಿ. ಇದು ನನ್ನ ಅಭಿಪ್ರಾಯ, ನೀವು ಒಪ್ಪಬೇಕಾಗಿಲ್ಲ ಸರ್. ನೀವು ನನ್ನ ವಿಚಾರವನ್ನು ಯಾರು ಒಪ್ಪಲೇಬೇಕು ಅನ್ನೋ ಯಾವ ಆಗ್ರಹವೂ ನನ್ನ ಹತ್ರ ಇಲ್ಲ. ಯಾಕಂದರೆ ಸಿದ್ಧಾಂತ ಯಾವ ಸಿದ್ಧಾಂತವೂ ಅಪಾಯಕಾರಿ. ಒಂದು ಸಿದ್ಧಾಂತದ ಆರದ ಆಧಾರದಲ್ಲಿ ಒಂದು ಸಂಘಟನೆಯನ್ನು ಕಟ್ಟಲಿಕ್ಕೆ ಹೊರಟ್ರೆ ತನ್ನದಲ್ಲದನ್ನು ನಾವು ದ್ವೇಷಿಸಲೇಬೇಕು, ಅಸಹನೆ ಹುಟ್ಟಿಸಲೇಬೇಕು, ಭಯ ಹುಟ್ಟಿಸಲೇಬೇಕು. ಭಯ ಹುಟ್ಟಿಸದೆ, ಅಸಹನೆ ಹುಟ್ಟಿಸದೆ ಯಾವ ಸಂಘಟನೆ ಕಟ್ಟಲಿಕ್ಕೆ ಆಗಲಿಲ್ಲ. ನಾವು ಸಂಘಟನೆ ಕಟ್ಟಬೇಕಾದ್ದಲ್ಲ, ನಾವು ಎಲ್ಲರ ಒಳಗೆ ಒಂದು ರೀತಿಯ ಭಾವಜಾಗೃತಿಯನ್ನು ಉಂಟು ಮಾಡಬೇಕು. ಯಾಕೆಂದರೆ ಸಂಘಟನೆ ಅನ್ನೋದು ಭಾರತದ ನೆಲಕ್ಕೆ ಹೇಳಿಸಿದ್ದಲ್ಲ. ನಮ್ಮ ಇಡೀ ಭಾರತದ ಸಾಮಾನ್ಯ ಭಾರತದ ಪರಂಪರೆ ನಾವು ನೋಡ್ತಾ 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 ಬಂದರೆ ಭೌತಿಕವಾದಂತಹ ಅನ್ವೇಷಣೆಗಳು, ಸಾಧನೆಗಳು ಅಥವಾ ತಾಂತ್ರಿಕವಾದ ಸಾಧನೆಗಳಲ್ಲಿ ಭಾರತ ಭಯಂಕರವಾದ ಸಾಧನೆ ಮಾಡಿದೆ ಅಂತ ಇಲ್ಲ. ಇಡೀ ಭಾರತದ ಎನರ್ಜಿ ಅದು ಆಂತರಿಕ ಯಾತ್ರೆ, ಆಂತರಿಕ ಸಾಧನೆ, ಶೋಧನೆ ಕಡೆಗೆ ಹೋಗಿತ್ತು. ಜರ್ಮನಿ ಅತ್ಯಂತ ಬೇಗ ಸಂಘಟಿತ ಆಯಿತು. ಯಾಕೆ? ಅವರು ಶಿಸ್ತುಬದ್ಧರಾದರು. ಒಂದು ಶಿಸ್ತಿಗೆ ಒಳಪಡುವುದು, ಒಂದು ಸಮೂಹವನ್ನು ಶಿಸ್ತಿಗೆ ಒಳಪಡುವುದು ಅಂತ ಹೇಳಿದ್ರೆ ಅದು ಅಪಾಯವನ್ನು ಆಹ್ವಾನಿಸಿದ ಹಾಗೆ. ಈಗ ಈ ಸಂಘ ಮಾಡ್ತಾ ಇರೋದು ಒಂದು ಸಮೂಹವನ್ನ ಒಂದು ನಿರ್ದಿಷ್ಟ ಆಲೋಚನೆ ವಿಚಾರದ ಒಳಗೆ ತರ್ತಾ ಉಂಟು. ಇದು ಬಹಳ ಅಪಾಯಕಾರಿಯಾದದ್ದು. ಇದು ಮತ ಆಗ್ತದೆ. ಹಿಂದೂ ಅನ್ನುವುದು ಅದೊಂದು ಮತ ಅಲ್ಲ. ಯಾಕಂದ್ರೆ ಸಿದ್ಧಾಂತ ಮತ್ತು ಮತ ಇದು ಒಂದೇ, ಇದು ಅಭಿಪ್ರಾಯ, ಇದು ಒಂದು ಜೀವನ ಪ್ರವಾಹ ಇದು. ಈ ಕಾರಣದಿಂದ ನಾವೆಲ್ಲ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಭಾವನಾತ್ಮಕವಾದಂತಹ ಪ್ರಲೋಭನೆಗೆ ನಾವು ಒಳಗಾದ ಪರಿಣಾಮ ನನಗೆ ಈಗಲೂ ಕಣ್ಣು ಮುಂದೆ ಕಾಣ್ತದೆ ಸರ್. ಅಲ್ಲಿ ಶಿರಾ, ಶಿರಾದಲ್ಲಿ ಒಂದು ಸಭೆ, ಸುಮಾರು ಹದಿನೈದು ವರ್ಷ ಮೊದಲು ಇದು, ಒಂದು ಐದು ಸಾವಿರ ಜನ ಸೇರಿದ್ರು. ನಾನು ಉಗ್ರವಾಗಿ ಭಾಷಣ ಶುರು ಮಾಡಿದೆ. ನನ್ನ ಭಾಷಣವನ್ನು ಕೇಳಿ ರೊಚ್ಚಿಗೆದ್ದ ಜನ ಹೋಗಿ ಅಲ್ಲೊಬ್ಬ ಸಾಬಿ ಅಂಗಡಿಗೆ ಬೆಂಕಿ ಕೊಟ್ಟರು. ಆ ಸಾಬಿ ಅಂಗ ಆ ಸಾಬಿ ಅಂಗಡಿಗೆ ಬೆಂಕಿ ಕೊಟ್ಟರು. ಇನ್ನೊಬ್ಬ ಸಾಬಿಯ ಹಣ್ಣು ಹಣ್ಣು ಹಂಪಲು ತರಕಾರಿಗಳ ಅಂಗಡಿಯನ್ನು ಧ್ವಂಸ ಮಾಡಿದರು. ಇದು ಮನೆಗೆ ಚೂರಿ ಹಾಕಿದ್ರು. ಆ ಬೆಂಕಿಗೆ ನಾನು ಕಾರಣ ಅಲ್ವಾ? ಆ ಬಡ ವ್ಯಾಪಾರಿಯ ಹಣ್ಣಿನ ಅಂಗಡಿ ಧ್ವಂಸ ಆಗಿ ಅವನ ಮನೆಯ ಮಕ್ಕಳು ಉಪವಾಸ ಕೂತುಕೊಳ್ಳಿಕ್ಕೆ ನಾನು ಕಾರಣ ಅದಲ್ವಾ? ಹಾಗೆ ನಾನು ಇವತ್ತು ಇಲ್ಲಿ ಯಾಕೆ ಬಂದಿದ್ದೇನೆ ಅಂತ ಕೇಳಿದರೆ, ನನ್ನ ಪಾಪವನ್ನು ತೊಳೆದುಕೊಳ್ಳಿಕ್ಕೆ, ನನ್ನ ಆ ಪಾಪವನ್ನು ನನ್ನ ನಾನು ಮಾಡಿದ ಪಾಕ ಪಾಪಕ್ಕೆ ಪ್ರಾಯ ಪ್ರಾಯಶ್ಚಿತ್ತ ಪಟ್ಕೊಳ್ಳಿಕ್ಕೆ ಅಷ್ಟೇ. ಯಾಕೆಂದರೆ ಎಲ್ಲ ಸಿದ್ಧಾಂತಗಳು ಅಪಾಯಕಾರಿಯೇ ಸರ್. ನಮಗೆ ಇವತ್ತಾಗಬೇಕಾದ್ದು ಹೃದಯದ ದಾರಿ ಬೇಕು ನಮಗೆ. ಈಗ ಏನಾಗಿದೆ ಅಂತ ಕೇಳಿದರೆ, ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾವು ಸರಿ ಮಾಡಬೇಕು ಅಂತ ಹೊರಟಾಗಿದೆ.
ಈ ಕಾರಣದಿಂದ ನಿಮ್ಮಲ್ಲಿ ನನ್ನೊಂದು ವಿನಂತಿ, ನಾವು ಒಟ್ಟು ಸೇರುವುದು ಪ್ರತಿಕ್ರಿಯಾತ್ಮಕವಾಗಿಯೂ ಬೇಡ, ಪ್ರತಿಕ್ರಿಯೆಗೆ ಬೇಕಾಗಿ ಬೇಡ, ಸ್ಪರ್ಧಾತ್ಮಕವಾಗಿಯೂ ಬೇಡ. ಅವರು ಮಾಡಿದ್ದಾರೆ ಹಾಗೆ ನಾವು ಮಾಡುವುದಲ್ಲ, ಅವರಿಗೆ ಕೌಂಟರ್ ಕೊಡಬೇಕು ಅಂತ ನಾವು ಮಾಡೋದು ಬೇಡ. ಇದು ನಮ್ಮ ಪಾಲಿನ ಕರ್ತವ್ಯ ಅಂತಲೇ ಮಾಡುದು. ಯಾಕೆಂದ್ರೆ ಒಂದು ದೊಡ್ಡ ಆರ್ಥಿಕ ಶಕ್ತಿ ಸಂಘದ ಜೊತೆ ಇದೆ, ಸಂಘ ಪರಿವಾರದ ಅತ್ಯಂತ ಬಲಿಷ್ಠ ಆರ್ಥಿಕ ಶಕ್ತಿ ಇದೆ, ಸಂಘ ಪರಿವಾರದ ಜೊತೆ ದೊಡ್ಡ ನೆಟ್ವರ್ಕ್ ಇದೆ. ಇದನ್ನು ಎದುರಿಸಬೇಕು ಅಂತಿದ್ರೆ ನಾವು ತಾತ್ಕಾಲಿಕ ಆವೇಶಕ್ಕೆ ಒಳಗಾದರೆ ಒಂದು ದೊಡ್ಡ ಮಳೆ ಬರ್ತದೆ, ಒಂದು ಪ್ರವಾಹ ಬಂದು ಬಿಡುತ್ತದೆ, ಆದರೆ ಭೂಮಿಯಲ್ಲಿ ಒರತೆ ಆಗಿರುವುದಿಲ್ಲ. ಇದು ತಾತ್ಕಾಲಿಕ ಅಬ್ಬರ ಆವೇಶವನ್ನು ಮೀರಿ ನಾವು ಶಾಂತವಾಗಿ ನಾವು ವಿಚಾರವನ್ನು ಹಬ್ಬಿಸಬೇಕಾಗಿದೆ. ನಾಸ್ತಿಕವಾದ, ಆಸ್ತಿಕವಾದ ಇದು ಎಲ್ಲ ಒಂದು ವಾದ, ಗೌರವಿಸುವ, ಪರಸ್ಪರ ಗೌರವಿಸುವ. ಹಾಗಾಗಿ ಈ ಸಭೆಯಲ್ಲಿ ನನ್ನ ವಿನಂತಿ, ಸಂಘ ಪರಿವಾರದ ನನ್ನ ಒಡನಾಟ ನನಗೆ ತುಂಬ ನನ್ನ ಒಳಗಿನ ಶಕ್ತಿಯನ್ನು ಜಾಗೃತಿ ಮಾಡಲಿಕ್ಕೂ ಅವಕಾಶ ಮಾಡಿಕೊಟ್ಟಿದೆ. ನಾನು ಮಾಡಿದ ತಪ್ಪನ್ನು ನನಗೆ ಅವ ಅವಕಾಶ ಮಾಡಿಕೊಟ್ಟಿದೆ. ಆದರೆ ಒಂದಷ್ಟು ನನಗೆ ಶಿಸ್ತು ಅಲ್ಲಿ ಕಲಿಸಿಕೊಟ್ಟಿದೆ. ಸಾರಾಸಗಟಾಗಿ ಒಂದು ವ್ಯವಸ್ಥೆ ನಾವು ಟೀಕೆ ಮಾಡಬಾರ್ದು. ನಾವು ಎಲ್ಲರಲ್ಲಿರುವ ಒಳ್ಳೆಯದನ್ನು ತಗೊಳ್ಬೇಕು. ಆನು ಅವಧ್ರಾಕೃತವ ಎಂತು ವಿಶ್ವದ ವಿಶ್ವದ ಎಲ್ಲ ಕಡೆಯಿಂದ ಒಳ್ಳೆಯದು ಬರಲಿ ಅಂತ ಹೇಳಿದ ಋಷಿ ಪರಂಪರೆಯ ಪ್ರತಿನಿಧಿಗಳು ನಾವೆಲ್ಲ. ನಾನು ವೇದಿಕೆಗೆ ಹತ್ತಬೇಕಂದ್ರೆ ನನಗೆಲ್ಲೊಂದು ಪ್ಲಾಸ್ಟಿಕ್ ವೇಸ್ಟೇಜ್ ಕಂಡಿತು ಒಂದು. ನಾನು ಸಹಜವಾಗಿ ಅದನ್ನು ಎತ್ತಿ ತಗೊಳ್ಳುವಾಗೆಲ್ಲ ಹಿಂದೆ ಹಾಕಿಬಿಟ್ಟೆ. ಈ ಸ್ವಭಾವ ನನಗೆ ಕಲಿಸಿಕೊಟ್ಟದ್ದು R S S. ಸರಳವಾಗಿರಬೇಕು, ಒಂದು ಸುತ್ತಮುತ್ತ ಪರಿಸರ ಶುಚಿತ್ವವಾಗಿ ಇಟ್ಟುಕೊಳ್ಬೇಕು. ನನ್ನ ನಾನು ಅಲ್ಲಿ ಕಲ್ತದ್ದು ನಾನು. ಹಾಗೆ ನಾನು ಜೀವನ ಮೌಲ್ಯಗಳನ್ನು ಕಲ್ತದ್ದಕ್ಕೆ ನಾನು ಅದಕ್ಕೆ ಆಭಾರಿಯಾಗಿದ್ದೇನೆ. ಆದರೆ ಸಿದ್ಧಾಂತದ ಹೆಸರಿನಲ್ಲಿ ಒಂದು ಭವ್ಯವಾದ ಪರಂಪರೆಯನ್ನು ಒಂದು ಮತಕ್ಕೆ ಮಿತಿಗೊಳಿಸಿ ಮುಂದಿನ ಪೀಳಿಗೆ ಪರಸ್ಪರ ಅಪನಂಬಿಕೆಗೆ ಒಳಪಟ್ಟು ಬದುಕುವ ಹಾಗೆ ಮಾಡುವಂತಹ ಈ ಸಿದ್ಧಾಂತ ಇದು ಅತ್ಯಂತ ಅಪಾಯಕಾರಿಯಾದದ್ದು. ಇದನ್ನು ಪ್ರಜ್ಞಾಪೂರ್ವಕವಾಗಿ ನಾನು ವಿರೋಧಿಸ್ತೇನೆ. ಪ್ರಜ್ಞಾಪೂರ್ವಕವಾಗಿ ನಾನು ಹೊರಗೆ ಬಂದದ್ದು, ನಾನು ಆಕಸ್ಮಿಕವಾಗಿ ಹೊರಗೆ ಬಂದದ್ದಲ್ಲ. ಇದು ಅತ್ಯಂತ ಅಪಾಯಕಾರಿಯಾದದ್ದು. ಹಾಗೆ ಪ್ರಜ್ಞಾಪೂರ್ವಕವಾಗಿ ಹೊರಗೆ ಬಂದದ್ದು. ಹದಿಮೂರು ಕೇಸುಗಳು, ಜೈಲು ಎಲ್ಲವನ್ನೂ ಅನುಭವಿಸಿದ್ದೇನೆ. ಲಕ್ಷಾಂತರ ರೂಪಾಯಿಗಳನ್ನು ನಾನು ಖರ್ಚು ಮಾಡಿದ್ದೇನೆ. ಆ ಎಲ್ಲವನ್ನು ಮಾಡಿದ್ದೆ ಅಂತ ಕೇಳಿದರೆ ಒಂದು ಭ್ರಮೆಗೆ ಒಳಪಟ್ಟು ಮಾಡಿದ್ದು ನಾನು. ಇಡೀ ಸಮೂಹ ಭ್ರಮೆಗೆ ಒಳಪಟ್ಟಿದೆ. ಎಲ್ಲರೂ ಎಂ ಜೆ ಹೆಗಡೆ, ಎಲ್ಲರೂ ಸುಧೀರ್ ಮುರಳಿ, ಎಲ್ಲರೂ ನಿಕೇತರು, ಎಲ್ಲರೂ ಮಹೇಂದ್ರ ಕುಮಾರ್, ಎಲ್ಲರೂ ಎಂ ಜೆ ಹೆಗಡೆ ಆಗಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಎಲ್ಲರೂ ಮಾನ್ಯತೆಯನ್ನು ಬಯಸ್ತಾರೆ. ಯಾಕಂದರೆ ಇವತ್ತು ಸಂಘದಿಂದ ಹೊರಗೆ ಬರುವುದು ಅಂತ ಕೇಳಿದ್ರೆ ನಮಗೆ ಪೂರಕವಾದ ವಾತಾವರಣ ಇಲ್ಲ ಇಲ್ಲಿ ಕೂಡ. ನಮ್ಮನ್ನು ಬಾಯಿಗೆ ಬಂದಾಗ ಬೈತಾರೆ, ನಮ್ಮನ್ನು ಸಾಬಿಗೆ ಹುಟ್ಟಿದವರು ಅಂತ ಹೇಳ್ತಾರೆ, ನಮ್ಮನ್ನು ಪಾಕಿಸ್ತಾನಕ್ಕೆ ಹೋಗು ಅಂತ ಹೇಳ್ತಾರೆ, ನಮ್ಮನ್ನು ಇಟಲಿಗೆ ಹೋಗು ಅಂತ ಹೇಳ್ತಾರೆ. ಇಂತಹ ಒಂದು ನಮಗೆ ಪೂರಕ ಅಲ್ಲದಂತಹ ಸುತ್ತಮುತ್ತ ದಶದಿಕ್ಕುಗಳಿಂದ ನಮ್ಮನ್ನು ವಿರೋಧಿಸುವಂತಹ ವಾತಾವರಣ ನಾವು ಬಂದಿದ್ದೇವೆ ಅಂತ ಕೇಳಿದರೆ ನಮ್ಮ ಒಳಗಿನ ತುಡಿತ ಕಾರಣ ಆಗಿತ್ತು. ಅದಕ್ಕೆ ಆಗ ಅಕ್ಕಿಯವರು ಹೇಳಿದಾಗ ಇದೊಂದು ಆಧ್ಯಾತ್ಮಿಕ ಹೊರಳುವಿಕೆ ನಮ್ಮಲ್ಲಿ ನಡೀಬೇಕು. ಹಾಗಾಗಿ ತೀರಾ ಡ್ರೈ ಆದಂತಹ ವೈಚಾರಿಕದ ಸುಳಿಯಲ್ಲಿ ನಾವು ಸಿಲುಕುವುದು ಬೇಡ, ಅದನ್ನು ಮೀರುವ ನಾವು ಹೇಳಿದ್ದನ್ನೇ ಹೇಳುವ ಹೇಳಿದ್ದನ್ನೇ ಹೇಳುವ ಎರಡು ಮೂರು ಶಬ್ದಗಳನ್ನು ಇಟ್ಟುಕೊಂಡು ನಾವು ಜನರ ಮುಂದೆ ಹೋಗುವುದು ಬೇಡ. ಹೊಸ ರೀತಿಯಲ್ಲಿ ಚಿಂತನೆ ಮಾಡುವ, ಇಡೀ ಸಮೂಹವನ್ನು ಒಂದು ಭವ್ಯ ಭಾರತದ ಪರಂಪರೆಯ ಕೊಂಡಿಯ ಜೊತೆ ಸೇರಿಸಿಕೊಳ್ಳುವ. R S S Hindu ಧರ್ಮದ ಪ್ರಾತಿನಿಧಿಕ ಸಂಸ್ಥೆ ಅಲ್ಲ. R S S ಭಾರತದ ಪುರಾಣ ಪರಂಪರೆಯ ಜೊತೆ ಸೇರಿಸಿಕೊಂಡಂತಹ ಅಧಿಕೃತ ಸಂಘಟನೆ ಅಲ್ಲ. ಆರ್ ಎಸ್ ಎಸ್ನ ಧ್ವಜ ಅದು ಹಿಂದೂ ಧರ್ಮದ ಧ್ವಜ ಅಲ್ಲ, ಅದು ವೈದಿಕ ಧರ್ಮದ ಧ್ವಜವೂ ಅಲ್ಲ. ಅದಕ್ಕೆ ಅತ್ಯಂತ ಒಂದು ರಾಜಕೀಯವಾದ ಅಜೆಂಡಾ ಇಟ್ಕೊಂಡಂತಹ ಧ್ವಜ. ಹಾಗಾಗಿ ಇದು ಎಲ್ಲವನ್ನು ಮೀರಿ ಶುದ್ಧ ಭಾರತದ ಸನಾತನ ಯಾತ್ರೆಯಲ್ಲಿ ನಾವೆಲ್ಲ ಹುಟ್ಟು ಸೇರಬೇಕಾಗಿದೆ. ಹಾಗಾಗಿ ನಿಮ್ಮ ಜೊತೆ ಪ್ರಜ್ಞಾಪೂರ್ವಕವಾಗಿ ನಾನಿದ್ದೇನೆ. ನಮಸ್ಕಾರ.